Hi friends, welcome to Eesha Home Vlogs. So ಇದು ಬ್ಯಾಕ್ ಟು ಸ್ಕೂಲ್. ಹೌದು, ಅಂತೂ ಇಂತೂ ಫೈನಲಿ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಎರಡು ತಿಂಗಳಿಂದ ಮನೇಲಿ ಕಾಟ ಕೊಟ್ಟಿರೋ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸೋ ದಿನ ಬಂದಿದೆ. ಫಸ್ಟ್ ಡೇ ನಾನು ಹೇಗೆ ತಯಾರಿ ಮಾಡಿದ್ದೀನಿ ಸ್ಕೂಲ್ದು ಅಂತ ಹೇಳ್ತೀನಿ, ಫುಲ್ ವಿಡಿಯೋ ನೋಡಿ.
ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗತ್ತೆ. ನೋ
No phone, no T V.
ಹಾ, ನೋ ಫೋನ್.
ನಿಂಗೆ ಹೇಳ್ತಿದೆ.
ನನಗಲ್ಲ ಹೇಳ್ತಿರೋದು, ನಿನಗೆ. ನಿಂಗೆ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗತ್ತೆ. ನೋ ಫೋನ್, ನೋ ಟಿವಿ.
ನನ್ನ ಮಗಳು ಈ ವರ್ಷ ಯು ಕೆ ಜಿ, ಅಂದರೆ ಯೂರೋ ಸೀನಿಯರ್ ಅಂತ ಹೇಳ್ತಾರೆ. ಅವ್ರ ಸ್ಕೂಲಲ್ಲಿ ಯೂರೋ ಕಿಡ್ಸಿಗೆ ಹೋಗ್ತಾಳೆ ಅವಳು. ಸೊ ಅವ್ರ ಸ್ಕೂಲಿಗೆ ಒಂದು ವಾರ ಮುಂಚೆನೇ ನಮಗೆ ಅವ್ರದ್ದೇ ಆದ ಬುಕ್ಸು ಮತ್ತು ಬ್ಯಾಗ್ಸು ಎಲ್ಲ ಕೊಟ್ಬಿಟ್ಟಿದ್ದಾರೆ. ಅಂದರೆ ಅದ್ರ ಜೊತೆಗೆ ಒಂದು ದೊಡ್ಡ ಕೆಲಸ ಕೊಟ್ಟಿದ್ದಾರೆ, ಟ್ರಾನ್ಸ್ಪರೆಂಟ್ ಬೈಂಡ್ನ ಹಾಕಬೇಕು ಎಲ್ಲ ಬುಕ್ಸಿಗೆ ಅಂತ ಹೇಳ್ಕೊಂಡು.
ಏನು
ನಂಗ್ ಮಾಡಕ್ ಕೊಟ್ಟಲ್ಲ.
ನಿಂಗೆ ಮಾಡಕ್ ಕೊಡ್ತಾ ಇಲ್ವಾ? ಇದು ನಮ್ಮಿಬ್ರ ಕೈಯಲ್ಲೇ ಆಗ್ತಾ ಇಲ್ಲ, ಹರಸಾಹಸ ಮಾಡ್ತಿದ್ದೀವಿ, ನಿನಗ್ ಬೇರೆನಾ?
ಹ್ಮ್ ನಂಗ್ ನಂಗ ಬರತ್ತೆ.
ಹೆಂಗ್ ಬರತ್ತೆ
ಪುಣ್ಯ ಬೇರೆ.
ನೋಡೆ ಅಮ್ಮು, ಆ ಬ್ರೌನ್ ಕಲರ್ ಪೇಪರ್ದಾದ್ರೆ ಹೆಂಗೋ ಜೀವನ ಮಾಡ್ತಿದ್ವಿ. ಇದು ಯಾರ ಯಾರ ಕಂಡಿಡ್ತಿದ್ದು ಇದೇನೋ ಕವರು, ಕವರ್ನ ಯಾರು ಹಾಕ್ತಾರೆ ಈ ಬುಕ್ಕಿಗೆ?
ಹಾಕತೆ ಹೋಗೋಣ.
ಹಾಕೋದ್ರಲ್ಲಿ ನಮ್
ನಿಮ್ಮ ಟೀಚರ್ಗೆ ಹೇಳ್ಬೇಕು.
ಯಪ್ಪ, ಈ ಪೇಪರಿಂದ ಮಾಡ್ಲಿಕ್ಕೆ ಎರಡು ಕೈ ಸಾಕಾಗಲ್ಲ, ಹತ್ತು ಕೈ ಬೇಕು.
ಹ್ಞೂ ಹ್ಞೂ
ಈ ಹತ್ತು ಕೈಯಲ್ಲಿ ಗಮ್ ಟೇಪ್ನ ಹೆಂಗ್ ಬೇರೆ ಇಟ್ಕೊಂಡು ಇನ್ನು ಇಷ್ಟು ಬುಕ್ ಇದೆ, ನೋಡಿದ್ರೇನೆ ತಲೆ ಕೆಡುತ್ತೆ.
ಹಾಕು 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 ರಬ್ಬ ಗಮ್ ಟೇಪ್ ಹಾಕು.
ಮಾಡಿರೋದು ನಾಲ್ಕು ಬುಕ್ಕಿಗೆ ಎರಡು ತಾಸಾಯ್ತು. ಇಷ್ಟೊಳ್ಳೆ ಮಳೆ ಬರ್ತಿದೆ, ಮಾಡ್ಲೇ ಟೈಮಲ್ಲಿ ಒಳ್ಳೆ ಬಜ್ಜಿ ಗಿಜ್ಜಿ ಚಹಾ ಕುಡಿಯೋಣ ಅಂದ್ರೆ ಇದು ಮಧ್ಯಾಹ್ನ ಎರಡು ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಐದು ಗಂಟೆ ಆದ್ರೂ ಇನ್ನೂ ಮುಗೀತಾ ಇಲ್ಲ.
ನಿಮ್ಮ ಮನೆ ನಿಮ್ಮ ಮನೆಯಾಗ ತಿನ್ನಂಗಿದ್ರೆ ಮಾಡ್ತಿದ್ದೆ.
ನಾಲ್ಕು ಎರಡು ತಾಸಲ್ಲಿ ನಾಲ್ಕೇ ಬುಕ್ ಆಗಿದೆ. ಅದರಷ್ಟು ಟಾರ್ಚರ್ ಯಾವುದು ಕೊಡ್ತಿಲ್ಲ. ನಮ್ದೆಲ್ಲ ಬೈಂಡಿಂಗ್ ಇರ್ತಿಲ್ಲಪ್ಪ, ಬ್ರೌನ್ ಕಲರ್ ಬೈಂಡು ಪೇಪರು ಸುಮ್ಮನೆ ಮಡ್ಚಿದ್ರೆ ಹೇಳಿದ ಮಾತು ಕೇಳ್ತಿತ್ತು. ಇದು ಯಾವ ಕಡೆಯಿಂದನೂ ಹೇಳಿದ ಮಾತು ಕೇಳಲ್ಲ. ಇದಕ್ಕೊಂದು ಇಸ್ತ್ರಿ ಬೇರೆ ಮಾಡ್ಬೇಕಂತೆ. ಅವ್ರ ಜೊತೆ ಗಮ್ ಟೇಪು. ಇವಳು ಬೇರೆ ನಾನು ಮಾಡ್ತೀನಿ ಅಂತ ಅಳ್ತಾ ಕೂತ್ಕೊಂಡಿದ್ದಾಳೆ. ನಮಗೆ ಆಗ್ತಿಲ್ಲ ನಾಲ್ಕು ಕೈಯಲ್ಲಿ, ಇವಳು ಪುಟ್ಟ ಕೈಯಲ್ಲಿ ಅವಳು ಬೇರೆ ಮಾಡಬೇಕು.
ಹ್ಞೂ ಗಮ್ ಟೇಪ್ ಹಚ್ಚು.
ಯಪ್ಪ, ಫೈನಲಿ ಒಂದು ನಾಲ್ಕು ತಾಸು, ಮಧ್ಯಾಹ್ನ ಎರಡು ಗಂಟೆ ಕುತ್ಕೊಂಡ್ರೆ ಆರು ಗಂಟೆ ತನಕ ಮುಗೀತು ಅಷ್ಟು ಬುಕ್ಸ್ಗೆ ಬೈಂಡ್ ಹಾಕೋಕ್ಕೆ. ಒಬ್ಳು ಕೈಯಲ್ಲೇ ಆಗಲ್ಲ ಅಂತ ಪಾಪ ನಮ್ಮಮ್ಮನ ಬೇರೆ ಕರೆಸ್ಕೊಂಡಿದ್ದೆ. ಫೈನಲಿ ಅವ್ರು ಮಾಡಿಬಿಟ್ಟು ಸಂಜೆ ವಾಪಸ್ ಮನೆ ಹೋಗ್ತಾ ಇದ್ದಾರೆ. ಎಲ್ಲದಕ್ಕಿಂತ ಖುಷಿ ಏನಾಗತ್ತೆ ಅಂದರೆ, ನನ್ನ ಮಗಳು ಅವಳ ಹೆಸರನ್ನೇ ಬರಿತಾ ಇರೋದು ಅವಳ ಬ ಬುಕ್ಸ್ ಮೇಲೆ first time. Every time last year ಅವಳು ಚಿಕ್ಕವಳಿದ್ಲು, ಸೊ ನಾವೇ ಅವಳದೆಲ್ಲ ಹೆಸರು ಬರಿತಿದ್ವಿ. ಸೊ ಈ ಸಲ ಅವಳೇ ನಾನೇ ಬರಿತೀನಿ, ನನಗೆ ಹೆಸರು ಬರೋಕ್ಕೆ ಬರುತ್ತೆ ಅಂತ ಬರೀತಾಳೆ. ಸೊ ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ ಮೆಮೊರಿನ.
ಏನು ಮಾಡ್ತಿದೀಯ?
ಇದು
ಡ್ರಾಯಿಂಗಾ? ನಾಳೆಯಿಂದ ಸ್ಕೂಲಲ್ಲ? ಈಶಮ್ಮ, ಈಶಮ್ಮ ವಿಡಿಯೋ ಏನಕ್ಕೆ ಮಾಡ್ತೀನಿ ನೋಡಿ. ಈಶಮ್ಮ ಏನು ಮಾಡಿದಾಳೆ? See see look at this one. ನಮ್ಮ ದೇವ, so cute. Oh my god, ಇದು ಈಶಾನಾ? ಈಶಾನ್ ಯೂನಿಫಾರ್ಮು ಯೂರೋ ಕಿಡ್ಸ್ ಅಂತ. And then this pant and socks ಎಲ್ಲ ಇಟ್ಟಿದ್ದಾಳೆ. ಓ ಮೈ ಗಾಡ್, ಇಲ್ಲಿ ಕೈ ಬೇರೆ ಇಟ್ಟಿದ್ದಾಳ. ದೇವ, ಅಲ್ಲಿ ನೋಡಿ ಆ ಕಡೆ ಕೈ ಇಟ್ಟಿದ್ದಾಳೆ. ನಾಳೆ ಸ್ಕೂಲಿಗೆ ಹೋಗ್ಲಿಕ್ಕೆ ಚಿತ್ರ ಬರೆದಿಟ್ಟಿದ್ದಾಳೆ ನನ್ನ ಮಗಳು. ಸೊ ಯೂನಿಫಾರ್ಮ್ ಬಂದಿತ್ತು ಹೊಸದು, ಮಧ್ಯಾಹ್ನ ಹೋಗಿ ತಗೊಂಬಂದೆ ಸ್ಕೂಲಿಂದ. ತಂದರೆ ಈ ಹುಡುಗಿ ಹಿಂಗೆ ಮಾಡಿಟ್ಟಿದ್ದಾಳೆ ನೋಡಿ. ಇದು ನಾನು ಮಾಡಿದ್ದಲ್ಲ, ಅವಳೇ ಮಾಡಿದ್ದು. ಮತ್ತು ಏನೋ ಕರಾಮತ್ ಮಾಡಲಿಕ್ಕೆ ಅಂತ ಹೋಗಿ ಇದ್ದಾಳೆ ಇಲ್ಲಿ ಡ್ರಾಯಿಂಗ್ ಮಾಡಿಕೊಂಡು. ಏನೇ ಅದು ಯೂನಿಫಾರ್ಮು ಚೆನ್ನಾಗಿರ್ಲಿಲ್ಲ ಯೂನಿಫಾರ್ಮ್.
ಅದು ಚೆನ್ನಾಗಿರ್ಲಿಲ್ಲ.
ಎಲ್ಲಿದೆ ಈಶಾ?
ಈಶಾನ ಅಲ್ಲೋಗಿ ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ. ನಾನು ಅದೇ ಅಂದ್ಕೊಂಡೆ, ಎಷ್ಟು ಎಕ್ಸೈಟ್ಮೆಂಟ್ ಇದೆ ಅವಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ನಾಯಿ ಥರ. ಅವ ಏನೇ ಯೂನಿಫಾರ್ಮಿಗೆ ಏನು ಮಾಡಿದ್ಯಾ ನೀನು? ಏನು ಮಾಡಿದ್ಯಮ್ಮ ಯೂನಿಫಾರ್ಮ್ಗೆ ಕ್ಯೂಟಿ?
ಸೊ ಇವತ್ತು ಗುರುವಾರ, ಥರ್ಸ್ಡೇ ದಿನ ಅವ್ಳ ಸ್ಕೂಲ್ ರೀಓಪನ್ ಆಯಿತು, ಜೂನ್ ತರ್ಡು. ಸೊ ಅದಕ್ಕೋಸ್ಕರ ನಾನು ಮಾರ್ನಿಂಗೇ ಫಸ್ಟ್ ಪೂಜೆ ಮಾಡಿ ಮುಗಿಸ್ಬಿಟ್ಟೆ. ಬೆಳಗ್ಗೆನೇ ಬೇಗ ಎದ್ದು ಆರು ಗಂಟೆಗೆ ಎದ್ದು ಎಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಮೇಲ್ಮೇಲೆ ಪೂಜೆ ಮಾಡಿ ಮುಗಿಸ್ದೆ. ಸೊ ಅವಳು ಇನ್ನೂ ಮಲ್ಕೊಂಡಿದ್ದಾಳೆ. ಅವಳು ಮಲ್ಕೊಂಡಿರೋ ಗ್ಯಾಪಲ್ಲಿ ನಾನು ತಿಂಡಿ ಮತ್ತು ಇನ್ನು ಲಂಚ್ ಬಾಕ್ಸ್ ಏನು ತಯಾರಿ ಮಾಡಬೇಕು ಅದನ್ನೆಲ್ಲ ಮಾಡಿ ಆಮೇಲೆ ಎಬ್ಸಿದ್ರೆ ಆಯಿತು ಅಂತ ಅವಳಿಗೆ ಮಲ್ಗಕ್ಕೆ ಬಿಟ್ಟಿದ್ದೀನಿ. ಆಲ್ರೆಡಿ ನಾನು ಚಪಾತಿ ಹಿಟ್ಟನ್ನ ಕಲಸಿಟ್ಬಿಟ್ಟು ಏನು ಆಲೂಗಡ್ಡೆನೂ ಸಹಿತ ಬೇಯಿಸಿಟ್ಬಿಟ್ಟಿದ್ದೀನಿ. ಲಂಚ್ ಬಾಕ್ಸಿಗೆ ಆಲೂ ಪರಾಟ ಮಾಡೋಣ ಅಂತ. ನನ್ನ ಮಗಳಿಗೆ ಆಲೂಗಡ್ಡೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಆಲೂ ಪರಾಟ ಮಾಡಿದ್ರೆ ತಿನ್ಕೊಂಡು ಬರ್ತಾಳೆ ಅನ್ನೋ ಗೆಸ್ಸಲ್ಲಿ ಫಸ್ಟೇ ಅದನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ಅದ್ರ ಜೊತೆ ಆನ್ಲೈನಲ್ಲಿ ನಾನು ಸ್ವಲ್ಪ ಮಕ್ಕಳಿಗೆ ಅಂತಲೇ ಒಂದು ಫುಲ್ ಕಿಟ್ ತರಿಸ್ಕೊಂಡಿದ್ದೆ. ಸೊ ಅದರಲ್ಲಿ ಮೇಯ್ನಾಗಿ ನನಗೆ ಬೇಕಾಗಿರೋದು ಒಂದು ಇದು A B C malt mix ಅಂತ ಹೇಳ್ಕೊಂಡು. ಸೊ ಇದರೊಳಗೆ ಏನು ನಾವು ಬೆಳಗ್ಗೆ ಕುಡಿತೀವಲ್ಲ ಆ್ಯಪಲು, ಬೀಟ್ರೂಟು, ಕ್ಯಾರೆಟ್ ಜ್ಯೂಸು, ಅದನ್ನು ಡೈರೆಕ್ಟ್ ಹಾಲಿಗೆ ಜಸ್ಟ್ ಬಿಸಿ ಹಾಲಿಗೆ ಹಾಕಿ ಎತ್ ಕಾಫಿ ಪುಡಿ ಥರ ಇದೆ ಅದು, ಹಾಕಿಬಿಟ್ಟು ಎತ್ತಿ ಹೊಡೆದು ಕುಡಿಬೋದು. ಪಿಂಕ್ ಕಲರ್ ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಶುಗರು, ಯಾವುದೇ ರೀತಿಯ ಶುಗರ್ ಯೂಸ್ ಮಾಡದೆ.
ಜಾಗರಿಯಲ್ಲಿ ಮಾಡಿರೋ ಪೌಡ್ರು ಮತ್ತು ಲಡ್ಡು ಮತ್ತು ಇನ್ನೊಂದು ಮಾಲ್ಟು ಸಹಿತ ತರಿಸ್ಕೊಂಡಿದ್ದೆ. ಅದು ಫುಲ್ ಕಿಟ್ಟೆ ಬಂದಿತ್ತು. ಸೊ ಅದ್ರ ಜೊತೆ ತಯಾರಿ ಮಾಡ್ತಾ ಮಾಡ್ತಾ ನಾನು ಈ ಕಡೆ ಅವಳಿಗೆ ಜ್ಯೂಸ್ ಪ್ರಿಪ್ರೇಷನ್. ನಾನು ಮಾರ್ನಿಂಗ್ ಎದ್ಕೂಡಲೇ ನಮ್ಮ ಮನೆ ಎಲ್ಲರಿಗೂ ಜ್ಯೂಸ್ ಕುಡಿಯೋದಂತೂ ನಮ್ಮದು ಅಭ್ಯಾಸ ಆಗೋಗಿದೆ. ಸೊ ಹಳೆ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ. ಸೊ ಎ ಬಿ ಜ್ಯೂಸ್ ಏನಿದೆ ಅದನ್ನು ಪ್ರಿಪ್ರೇಷನ್ ನಾನು ಮಾಡಿಕೊಂಡೆ ಮಾರ್ನಿಂಗ್ ಎದ್ಬಿಟ್ಟು. ಸೊ ಆಮೇಲೆ ಈ ಕಡೆ ಆಲೂಗಡ್ಡೆ ಏನು ಬೇಯಿಸಿಟ್ಟಿದ್ದೀನಿ ಅದನ್ನು ಚಪಾತಿ ಹಿಟ್ಟಲ್ಲಿ ಕಲಿಸ್ಕೊಂಡು ಲಂಚ್ ಬಾಕ್ಸಿಗೆ ತಯಾರಿ ಮಾಡಿಕೊಂಡೆ. ಸೊ ಏನಿಲ್ಲ, ಅವಳಿಗೆ ನಾವು ಈರುಳ್ಳಿ ಹಾಕ್ಕೊಂಡು ಆಲೂ ಪರಾಟ ಮಾಡ್ಕೊತೀವಿ. ಜಸ್ಟ್ ಅವಳಿಗೆ ಅಂತ ಜಸ್ಟ್ ಎರಡೇ ಆಲೂಗಡ್ಡೆ ಹಾಕ್ಬಿಟ್ಟು ಅದಕ್ಕೆ ಉಪ್ಪು, ಖಾರ, ಜೀರಿಗೆ ಪುಡಿ ಅಷ್ಟೇ, ಅರ್ಶಿನ ಇಷ್ಟೇ ಹಾಕ್ಬಿಟ್ಟು, ಮತ್ತು ಅವಳು ಈರುಳ್ಳಿ ಇದ್ರೆ ತಿನ್ನಲ್ಲ ಈ ಮಕ್ಕಳು, ಅದೊಂದರ ಕಿರಿಪಿರಿ ಪಿರಿ ಮಾಡ್ತಾರೆ. ಹಾಗಾಗಿ ಜಸ್ಟ್ ಆಲೂ ಅಷ್ಟೇ ಹಾಕ್ಬಿಟ್ಟು ಚಪಾತಿ ಹಿಟ್ಟಲ್ಲಿ ಮಧ್ಯದಲ್ಲಿ ಇಟ್ಟು ಸ್ಟಫ್ ಮಾಡಿ ನೀಟಾಗಿ ಬೇಯಿಸ್ಕೊಂಡೆ. ಚಪಾತಿ ನೀವು ಪರಾಟ ಹೆಂಗೆ ಬೇಯಿಸ್ಕೊತೀರಿ ಹಂಗೆ ಬೇಯಿಸ್ಕೊಂಡೆ. ಸೊ that ಇದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಉಟ್ಕೊಂಡಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಬೇಯಿಸಿದ್ರಂತೂ ಮಕ್ಕಳಿಗೆ ಒಳ್ಳೆ ಲಂಚ್ ಬಾಕ್ಸ್ ಅಥವಾ ಬೆಳಗ್ಗೆ ತಿಂಡಿಗೆ ಹಾಕ್ಬೋದು. ಸೊ ಅದ್ರ ಜೊತೆಗೆ ನಾನೀಗ ಮಾರ್ನಿಂಗ್ ಅವಳಿಗೆ ತಿನ್ನಿಸ್ತಾ ಕೂತ್ಕೊಂಡ್ರೆ ಟೈಮ್ ಆಗಲ್ಲ ಅಂತ ಹೇಳ್ಕೊಂಡು ಮಾಲ್ಟ್ ಮಾಡ್ತಾಯಿದ್ದೀನಿ. ಸೊ ಇದರೊಳಗೆ ಪೂರ್ತಿ ಮಿಲೆಟ್ ಗ್ರೇನ್ ಮಾಲ್ಟೇ ಸಿಕ್ಕಿದೆ ನನಗೆ. ಸೊ ಇದನ್ನ ನಾನು ತರಿಸ್ಕೊಂಡಿರೋದು ನರ್ಚುವಾಯ್ ಬ್ರ್ಯಾಂಡ್ ಅಂತ, ಆರ್ಗ್ಯಾನಿಕ್ ಬ್ರ್ಯಾಂಡು. ಸೊ ನನಗೆ ನೋಡಿದ ಕೂಡಲೇ ಗೊತ್ತಾಗೋಯ್ತು ಅದನ್ನು ಓಪನ್ ಮಾಡಿದಾಗ ಅದ್ರ ಸ್ಮೆಲ್ಲೆಲ್ಲ ತುಂಬ ಆರ್ಗ್ಯಾನಿಕ್ ಆಗಿದೆ. ನ್ಯಾಚುರಲ್ ಶುಗರ್ ಅಥವಾ ಏನು ಬೆಲ್ಲ ಅದನ್ನೇ ಯೂಸ್ ಮಾಡಿದ್ದಾರೆ. ಸೊ ಯಾವುದೇ ರೀತಿ ಆರ್ಟಿಫಿಷಿಯಲಿಟಿ ಕೆಮಿಕಲ್ಸ್ ಏನು ಯೂಸ್ ಮಾಡಿಲ್ಲ. ಸೊ ಮಾಲ್ಟ್ ಮಾರ್ನಿಂಗ್ ಈಗ ಫಾಸ್ಟಾಗಿ ತಿನ್ನೋಕೆ ತಿನ್ಸ್ ಕಳ್ಸ್ಕಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನಾವು ಇದನ್ನು ಮಾಡಿಕೊಡ್ಬೋದು. ಸೊ ಇದ್ರ ಜೊತೆ ನಾನು ಅವಳಿಗೆ ಪರಾಟನ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಿಬಿಟ್ಟು ಅವ್ರದ್ರೊಳಗಡೆ ಇನ್ನೊಂದು ಪ್ಯಾಕಿಂಗಲ್ಲೇ ಒಂದು ಫ್ರೀ ಬಂದಿತ್ತು ಉಂಡೆ. ಸೊ ಅದು ಮಿಲೆಟ್ ಉಂಡೆ. ಸೊ ನಂಗೆ ತಿಂದರೆ ಸಖತ್ ಇಷ್ಟ ಆಯಿತು. ಡ್ರೈ ಫ್ರೂಟ್ಸು ಮಿಲೆಟ್ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾನೇ ತಿಂದು ಫಸ್ಟ್ ಟೇಸ್ಟ್ ಮಾಡಿ ಆಮೇಲೆ ಅವಳಿಗೆ ಲಂಚ್ ಬಾಕ್ಸಿಗೆ ಹಾಕ್ತೀನಿ ಎರಡು ಪಿಸ್ತಾ ಜೊತೆ. ಮತ್ತು ಮಾಡಿಟ್ಟಿರೋ ಪರಾಟನ ಲಂಚ್ ಬಾಕ್ಸ್ನ ಪ್ರಿಪ್ರೇಷನ್ ಮಾಡಿಕೊಂಡೆ. ಈ ಕಡೆ ಮಾಲ್ಟ್ ಏನಿದೆ ಬೆಳಗ್ಗೆ ಮಾರ್ನಿಂಗ್ ಕುಡಿಲಿಕ್ಕೆ ಅದನ್ನು ಸಹಿತ ಪ್ರಿಪ್ರೇಷನ್ ಮಾಡ್ತಿದ್ದೀನಿ. ಸೊ ಇದಿಷ್ಟು ಲಂಚ್ ಬಾಕ್ಸ್, ನನ್ನ ಮಗಳು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿಬಿಟ್ಟು ಈ ಕಡೆ ಮಿಲೆಟ್ ಗ್ರೇನಿಂದ ಏನಿದೆ ಮಾಲ್ಟ್ ಅದನ್ನು ರೆಡಿ ಮಾಡಿಕೊಂಡು ನನ್ನ ಮಗಳಿಗೆ ಎಬ್ಸಕ್ಕೆ ಬಂದಿದ್ದೀನಿ.
ಸ್ಕೂಲಿಗೆ ಹೋಗ್ಬೇಕು ಕಣ್ಣಮ್ಮ, ಸೋನಾ
ಬಾ.
ಸೋನಮ್ಮ ಹೇಳೆ.
ಸೊ ಮಾರ್ನಿಂಗ್ ಅವಳಿಗೆ ಫಸ್ಟು ಬೇಗ ತಿಂತಾಳಲ್ಲ ಆಮ್ಲೆಟ್ ಅಂದರೆ, ಸೊ ಒಂದು ಆಮ್ಲೆಟು, ಒಂದು ಎ ಬಿ ಸಿ ಜ್ಯೂಸು, ಅದೇನಿದೆ ಮಿಲೆಟ್ ಮಾಲ್ಟ್ ಏನಿದೆ ತರಿಸ್ಕೊಂಡಿದ್ನಲ್ಲ, ಸೊ ಅದನ್ನು ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಪ್ರಿಪೇರ್ ಆಗೋಯ್ತು. ಅದನ್ನು ಮಾಡಿಬಿಟ್ಟು ಅವಳಿಗೆ ತಿನ್ಸೋಕ್ಕೆ ಬಂದಿದ್ದೀನಿ. ಸೊ ಅದನ್ನು ತಿನ್ನಿಸ್ಬೇಕು ಅಂತಂದರೆ ನಮ್ದು ಅದಷ್ಟೇ ಕೆಲಸ ಆಗೋದಿಲ್ಲ ಹೆಣ್ಮಕ್ಳು ಮಮ್ಮಿಗಳಿಗೆ. ಹೆಣ್ಮಕ್ಳು ಮಮ್ಮಿ ಇನ್ನೊಂದು ದೊಡ್ಡ ಕೆಲಸ ತಲೆ ಬಾಚೋದು. ಸೊ ತಿನ್ಸ ಅವಳಿಗೆ ತಿನ್ನಕ್ಕೆ ಕೊಟ್ಬಿಟ್ಟು ನಾವು ಅವಳಿಗೆ ತಲೆ ಬಾಚಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ನಾವು ಸ್ಕೂಲಿಗೆ ರೆಡಿ ಮಾಡ್ಕೊಂಡು ಹೋಗ್ತಿದ್ದೀವಿ. ಸೊ ನೋಡಿ ಮನೆಯೆಲ್ಲ ಹೇಗೇಗಿದೆ ಹಾಗೆ ಇದೆ. ಫಸ್ಟ್ ಡೇ ಅಂತ ನಾನು ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಡೇಯಿಂದ ನಮ್ಮ ಮನೆಯವ್ರು ಅಷ್ಟೇ ಬಿಟ್ಟು ಬರ್ತಾರೆ. ಫಸ್ಟ್ ಡೇ ಎಲ್ಲ ನನಗೆ ಅವಳ್ದೇನು ವೀಡಿಯೋಸ್ ತಕ್ಕೊಳೋದಿರುತ್ತೆ, ಮತ್ತು ಫಸ್ಟ್ ಡೇಗೆ ಅಲ್ಲೆಲ್ಲ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಿರ್ತಾರೆ ಬ್ಯಾಕ್ ಟು ಸ್ಕೂಲ್ ಅಂತ. ಅದನ್ನೆಲ್ಲ ನೋಡಬೇಕು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ನಾನು ಅವಳ ಜೊತೆಗೆ ಹೋಗ್ತಾ ಇದ್ದೀನಿ ಫಸ್ಟ್ ಡೇ ಬಿಟ್ಟು ಬರೋಣ ಸ್ಕೂಲಿಗೆ ಅಂತ ತಗೊಂಡು. ನಮ್ಮ ಪೇರೆಂಟ್ಸಿಗೆ ಅದೇ ಒಂದು ಖುಷಿ, ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಅವರು ಟಾಟಾ ಹೇಳ್ತಾ ಹೋಗ್ತಿರ್ಬೇಕಾದ್ರೆ ಒಂಥರ ಸಮಾಧಾನ ಆಗ್ತಿರ್ತಲ್ಲ ಅದನ್ನ ನೋಡಲಿಕ್ಕೆ. ಸೊ ನಾನು ನನ್ನ ಮಗಳು ಅವರೆಲ್ಲ ಹೋ ಈಗ ಸ್ಕೂಲಿಗೆ ಹೋಗ್ತಾ ಇದ್ದೀವಿ. ಸ್ಕೂಲಿಗೆ ಹೋಗೋ ದಾರಿನೂ ತೋರಿಸ್ತೀನಿ ಹೇಗಿದೆ ನಮ್ಮ ಮನೆಯಿಂದ ಅಂತ ಹೇಳ್ಕೊಂಡು.
ಮನೆಯಿಂದ school just one and half kilometre ಅಷ್ಟೇ ಇದೆ, ಒಂದೂವರೆ ಕಿಲೋಮೀಟ್ರಿಗೆ ಸ್ಕೂಲ್ ಸಿಕ್ಬಿಡತ್ತೆ. ಸೊ ನಾವೇ ಡೈಲಿ ಕರ್ಕೊಂಡು ಹೋಗಿ ಬಿಟ್ಟು ಮತ್ತೆ ವಾಪಸ್ ಬರ್ತೀವಿ. ಸೊ ಈಗ ಚಿಕ್ಕ ವಯಸ್ಸ ಇರ್ತಾ ನಾವು ಬಿಟ್ಟು ಬಂದ್ರೇ ಅದು ಖುಷಿ. ಸೊ ಆನ್ the ವೇಲಿ ನನ್ನ ಫೇವ್ರೆಟ್ ದುರ್ಗಾಂಬ ದೇವಸ್ಥಾನ ಸಿಗುತ್ತೆ. ಸೊ ಅದಕ್ಕೊಂದು ಸ್ವಲ್ಪ ಹಾಗೆ ಇಲ್ಲಿಂದಲೇ ನಮಸ್ಕಾರ ಮಾಡಿಕೊಂಡು ನಾವು ಸ್ಕೂಲಿಗೆ ಹೋಗ್ತೀವಿ. ಸೊ ಫಸ್ಟ್ ಡೇ ಸ್ಕೂಲ್ ಆಗಿರೋದ್ರಿಂದ ತುಂಬ ಜನ ಪೇರೆಂಟ್ಸ್ ಬಂದಿದ್ದರು. ಮತ್ತು ಅಲ್ಲಿ ಫೋಟೋ ಬೂತ್ ಮಾಡಿರ್ತಾರೆ ಬ್ಯಾಕ್ ಟು ಸ್ಕೂಲ್ ಅಂತ, ಇವ್ರು ಫಸ್ಟ್ ಡೇ ಸ್ಕೂಲ್ ಅಂತ ಹೇಳ್ಕೊಂಡು. ಸೊ ನೋಡಿ ಅಲ್ಲಿ ಫ my first day tour of kids ಅಂತ ಹೇಳಿ ಒಂದು ಫೋಟೋ ಬೂತ್ ಮಾಡಿದ್ದಾರೆ. ಸೊ ಹೋಗ್ತಿದ್ದಂಗೆ ಅವಳಿಗೆ ಅದು ಗಿಫ್ಟ್ ಕೊಡ್ತಾರೆ, ಪೆನ್ಸಿಲಿಗೆ ಒಂದು ಚೆನ್ನಾಗಿ ಫ್ಲವರ್ ಥರ ಮಾಡಿಬಿಟ್ಟಿದ್ದಾರೆ ಮೇಲ್ಗಡೆ ಕ್ರಾಫ್ಟು, ಅದನ್ನು ಕೊಡ್ತಾರೆ ಮಕ್ಕಳಿಗೆ ಎಕ್ಸೈಟ್ಮೆಂಟ್ ಇರಲಿ ಸ್ಕೂಲಿಗೆ ಬರ್ತಿದ್ದಾರೆ ಅಂತ ಹೇಳ್ಕೊಂಡು ಅಂತ. ನಮ್ಮ ಕಾಲದಲ್ಲೆಲ್ಲ ಇವೆಲ್ಲ ಏನಿತ್ತು, ಮಕ್ ನಾವೇ ಅಳ್ಕೊತ ಹೋಗ್ತಿದ್ವಿ, ನಾವು ಹೋಗಲ್ಲ ಸ್ಕೂಲಿಗೆ ಅಂತ ನಮ್ಮಮ್ಮ ಒಂದು ಎರಡು ಹೊಡೆದ್ಬಿಟ್ಟು ಕಳಿಸ್ತಿದ್ರು. ಸೊ ಈಗಿನ ಮಕ್ಳಿಗೆ, ಈಗಿನ ಜನ್ರೇಷನ್ಗೆ ಅವೆಲ್ಲ ಏನೂ ಆಗಲೇಬಾರ್ದು ಅಂತ ಸೊ ಈ ಥರ ಎಲ್ಲ ಗಿಮಿಕ್ ಮಾಡಿಬಿಟ್ಟು ಕಳಿಸ್ತಿದ್ದಾರೆ ಇವರು. ಸೊ ಇವ್ರು ನನ್ನ ಫ್ರೆಂಡ್ ಶ್ವೇತಾ ಅಂತ ಹೇಳ್ಕೊಂಡು, ನನ್ನ ತುಂಬ ಜನ ಫ್ರೆಂಡ್ಸು ಸಹಿತ ಅವ್ರ ಮಕ್ಕಳು ಸಹಿತ ಇದೇ ಸ್ಕೂಲಿಗೆ ಬರ್ತಾರೆ. ಸೊ ಹೋದಾಗೆಲ್ಲ ಎಲ್ಲರೂ ಮೀಟ್ ಆದಾಗ ಕರ್ಕೊಂಬರೋಕ್ಕೆ ಸಿಗ್ತಾ ಇರ್ತಾರೆ, ಅದೊಂದು ನೋಡೋಕ್ಕೆ ಖುಷಿ. ಆ್ಯಂಡ್ ಇವ್ರು ಈ ಥರ ಕುಂಟೆ ಬಿಲ್ಲೆ ಏನಿದೆ ಆ ಥರ ಮಾಡಿಕೊಂಡು ಅವರಿಗೆ ಸ್ಕೂಲಿಗೆ welcome ಮಾಡ್ತಿದ್ದಾರೆ ಅಂತ ನಂಗೆ ನಿಜವಾಗ್ಲೂ ಇಷ್ಟ ಆಯಿತು. ಸೊ ಅವರಿಗೂ ಒಂದು ಖುಷಿ ಇರುತ್ತಲ್ಲ, ನಾವು ಹೋಗ್ತಿದ್ದೀವಿ, ಆಟ ಆಡ್ಕೊಂಡು ಹೋಗ್ತಿದ್ದೀವಿ ಸ್ಕೂಲಿಗೆ ಅಂತ ಹೇಳ್ಕೊಂಡು, ಈ ಸ್ಟ್ರೆಸ್ಸು ಏನೂ ಇಲ್ಲದೆ. ನಾವೆಲ್ಲ ಹೋಗಲ್ಲ ಅಂತ ಅಳ್ತಿದ್ದಿದ್ದ ಕಾಲ ಎಲ್ಲಿ, ಈಗಿನ ಜನ್ರೇಷನ್ಗೆ ಈ ಥರ ಮಾಡ್ಕೊಂಡು ಹೋಗೋದೆಲ್ಲಿ ಅಂತ. ಸ್ಕೂಲಿಂದ ಜಸ್ಟ್ ಈ ಕಡೆ ಟರ್ನ್ ಆಗ್ತಿದ್ದಂಗೆ ನಮಗೆ ನಮ್ಮ ಮನೆ, ನಮ್ಮ ಊರಿನ ಒಂದು ಗ್ರಾಮ ದೇವತೆ ಮಾರಿಕಾಂಬ ಟೆಂಪಲ್ ಸಿಗುತ್ತೆ. ಸೊ ಆ ಟೆಂಪಲ್ನ ಸುತ್ತುಡ್ಕೊಂಡು ನಾವು ಬಂದ್ವಿ. ಸೊ ಇವತ್ತು ನಾನು ಮನೇಲಿ ತಿಂಡಿ ಪರಾಟ ಮಾಡಿದ್ರು ಸಹಿತ ನಮ್ಮ ಮನೇಲಿ ಮಾರ್ನಿಂಗೇ ನಾನು ಪರಾಟ ತಿನ್ನಲ್ಲ, ಮಧ್ಯಾಹ್ನ ಬೇಕಾದ್ರೆ ತಿಂತೀನಿ. ಸೊ ನಾನು ಇಡ್ಲಿನೇ ತಿನ್ನಬೇಕು ಅಂತ ಅಂದರು. ಸೊ ನಮ್ಮ ಊರಿನ ಫೇಮಸ್ ಮೈಸೂರು ಕೆಫೆಗೆ ಬಂದ್ವಿ. ಸೊ ಅವ್ರು ಇಡ್ಲಿ ತೊಗೊಂಡ್ರು, ನಾನು ಬಿಡ್ತೀನ ಅಪರೂಪಕ್ಕೆ ಬಂದಿರ್ತೀನಿ ಅಂತ ಮಸಾಲೆ ದೋಸೆ ತೊಗೊಂಡೆ. ತುಂಬ ಚೆನ್ನಾಗಿರುತ್ತೆ. ನೀವು ಯಾವಾಗಾರ ಸಾಗರಕ್ಕೆ ಬಂದರೆ ಮೈಸೂರು ಕೆಫೆಯಲ್ಲಿ ಟ್ರೈ ಮಾಡಲೇಬೇಕು. ಇದು ಸಿಹಿ ಕಹಿ ಚಂದ್ರು ಸಹಿತ ಇಲ್ಲಿ ಇಷ್ಟಪಟ್ಟು ಅದಕ್ಕೆ ಸರ್ಟಿಫಿಕೇಟ್ ಕೊಟ್ಟೋಗಿದ್ರು, ತುಂಬ ಅವರಿಗೂ ಸಹಿತ ಇಷ್ಟ ಆಗಿ. ಸೊ ನಮ್ಮ ಊರಿನ ಫೇಮಸ್ ಹೋಟೆಲ್ ಅಂತಲೇ ಹೇಳ್ಬೋದು. ಸೊ ಆಮೇಲೆ ಹೋಗ್ತಾ ಹೋಗ್ತಾ ನಂಗೆ ಸಣ್ಣಕ್ಕಿರ್ತಾ ಇರೋ ಮೆಮೊರಿ ರಿಫ್ರೆಶ್ ಆಯಿತು. ಅದೇ ನೆಲ್ಲಿಕಾಯಿ ತಿಂತಿದ್ವಿ ನಾವು ಸ್ಕೂಲ್ ಡೇಸಲ್ಲಿ. ಸೊ ಅದೇ ಥರ ನೆಲ್ಲಿಕಾಯಿನ ಹನಿಯಲ್ಲಿ ನೆನೆಸಿಟ್ಟಿರೋ ಅಂಥದ್ದು ಒಂದು ಕ್ಯಾಂಡಿ ಸಿಕ್ಕಿತ್ತು. ಸೊ ಅದನ್ನ ತೊಗೊಂಡು ನಾನು ಅಮ್ಮನ ಮನೆ ಕಡೆ ಹೊರಟೆ. ಅಂದರೆ ಎರಡು ದಿನ ಹಿಂದೆ ನಮ್ಮಮ್ಮ ಸ್ವಲ್ಪ ಕಾಲು ಜಾರಿ ಬಿದ್ದಿದ್ರು. ಸೊ ನಮ್ಮ ಮನೆಯವರು ನಾನು ಹೋಗಬೇಕು ಅಂತ ನಾನು ಹೋಗಿ ನೋಡ್ಕೊಂಬಂದಿದ್ದೆ. ಅಮ್ಮನ ನಮ್ಮ ಮನೆಯವ್ರನ್ನೂ ಕರ್ಕೊಂಡು ಹೋಗೋಣ ಇವತ್ತು, ಹೇಗಿದ್ರು ಸ್ಕೂಲ್ ಬಿಟ್ಟಾಗ ಫ್ರೀ ಇರುತ್ತೆ ಅಂತ ಹೋಗಿದ್ವಿ.
ಅದು ತಕ್ಷಣ ನಾನು ಹಿಂಗೆ ಮಾಡ್ಕೊಂಡೆ ಕಾಲು, ಹಂಗೆ ಮಾಡ್ಕೊಂಡ್ರು ಅದು ಬಿದ್ದದ್ದು ಹೆಂಗೆ ಅಂದರೆ ಪೂರ್ತಿ ಕಾಲು ಸೊಟ್ಟಾಗಿ ಹೋಗಿತ್ತು. ಅದಕ್ಕೆ ಹಿಂಗೆ ನೆಟ್ಟಿಗೆ ಮಾಡ್ಕೊಂಡೆ, ತಕ್ಷಣ ಮಾಡ್ಕೊಂಡ ಮೇಲೆ ಅದು ಸ್ವಲ್ಪ ಇದಾಗ್ತದೆ. ಅದು ನೀರು ಬಿದ್ದುತ್ತಾ?
ನಾನು ಐವತ್ತು ಸತಿ ಹತ್ತು ದಿನ ನಂಗೆ ಬಿದ್ದಿದ್ದ ಅಭ್ಯಾಸ.
ಅಲ್ಲ, ಅದು ಹಂಗೆ ಆಗಲಿಲ್ಲ, ಅದು ಒಂಚೂರು ಇಷ್ಟೇ. ಇದು ಇದು ಒಂಚೂರು ನೋವಾಗೈತಿ, ಇಲ್ಲೊಂಚೂರು ಅದು ಹಿಂಗೆ ಕಾಲು ತಿರುವಿ ಈ ಕಾಲು ಹಿಂಗೆ ಬಿದ್ದು ಇದು ಪೂರ್ತಿ ಹಿಂದೆ ಹೋಗ್ಬಿಟ್ಟತ್ತೆ, ಇದು ತಿರ್ಕೊಂಡು. ಅದು ತಕ್ಷಣ ನಾನು ಅಲ್ಲಿ ಕಾಲು ಹಿಂಗೆ ಸರಿ ಮಾಡ್ಕೊಂಡೆ. ಇದನ್ನು ಇದನ್ನು ಕರೆಕ್ಟಾಗಿ ಹಿಂಗೆ ಚಟ್ ಚ ಚಟ್ ಅಂದ್ಕೂಡಲೇ ಅನ್ಕೊಂಡೆ ನಾನು, ಎಲ್ಲ ಉಳುಕ್ತದು ಅಂತೇಳಿ ಪಟ್ ಅನ್ಸಿ ಚಟ್ ಅನ್ಸ್ಕೊಂಡೆ ನಾನು. ಆದರೆ ಅದು ಇದಾಗೈತಿ.
ಸೊ ನಮ್ಮಮ್ಮ ನೋಡಿ ಅವರೇ ಅದನ್ನು ಸರಿನೂ ಸಹಿತ ಮಾಡ್ಕೊಂಡಿದ್ದಾರೆ. ಬಿದ್ದಾಗಿ ಉಳುಕಿದೆ ಕಾಲು ಸ್ವಲ್ಪ ಟ್ವಿಸ್ಟಾಗಿ. ಸೊ ಅದನ್ನು ವಾಪಸ್ ಅವ್ರು ಅಲ್ಲೇ ಸರಿ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಕಾಲು ಬಾತ್ಕೊಂಡಿದೆ ಅಷ್ಟೇ ಅಂತೆ, ಬಟ್
ಈಗ ಒಂಚೂರು ಇದು ಉಳುಕದು
ಹ್ಮ್
ನಡಿಬೋದು ಅಂತ ಹೇಳ್ತಾರೆ.
ಇದು ಒಂಚೂರು ಉಳುಕ್ ಸುಡುತ್ತೆ.
ನಾವು ಡಾಕ್ಟರ್ ಹತ್ರ ಹೋಗಲೇಬೇಕು ಅಂತ ಹಠ ಮಾಡ್ತಿದ್ದೀವಿ, ಒಂದ್ಸಲ ನೋಡ್ಕೊಂಬರೋಣ ಅಂತ.
ಸಾಕಷ್ಟು.
ಇಲ್ಲ ಏನಾಗಲ್ಲ ಏನಾಗಲ್ಲ ಅಂತ ಅವ್ರದ್ದು ವಾದ. ಸೊ ಅದ್ರ ಜೊತೆಗೆ ನಮ್ಮಮ್ಮ ಬಸಳೆ ಸೊಪ್ಪಿನ ಸಾರು ಮಾಡಿದ್ರು. ಸೊ ಅದನ್ನ ನನಗೆ ಕೊಟ್ಟರು. ನಮ್ಮ ಅಮ್ಮನ ಮನೆಗೆ ಬಂದರೆ ನಂಗೆ ಹಾಗೆ ಕಳ್ಸೋದೇ ಇಲ್ಲ. ಸೊ ಇಲ್ಲಿ ಅವ್ರು ಬೇರೆ ಆಚಾರಿನ ಕರೆಸ್ಕೊಂಡು ಎಲ್ಲ ಕೆಲಸ ಮಾಡ್ತಿರು, ಬಾಗಿಲದೇನೋ ರಿಪೇರಿ ಎಲ್ಲ.
ಬಾಯ್ ಬಾಯ್ ಬಾಯ್.
ಸೊ ಅದನ್ನೆಲ್ಲ ನೋಡಿಬಿಟ್ಟು ನಮ್ಮಮ್ಮ ನಮ್ಮಪ್ಪ ಬಿಡೋದೇ ಇಲ್ಲ, ಏನಾರು ಒಂದು ಕೆಲಸ ಮಾಡ್ತಿರ್ತಾರೆ ಮರದ್ದು.
ಹಾ.
ಬಂದ್ವಿ ನಾವು ಮನೆ ಕಡೆಗೆ. ಸೊ ನಮ್ಮ ಮನೆ ಕಡೆ ಬಂದರೆ ನೋಡಿ ನಮ್ಮ ನಾಯಿ ಬೇರೆ, ನಮ್ಮ ನಾಯಿ ನಮ್ಮ ಮನೇಲಿ ನಾವು ಇಟ್ಕೊಂಡಿರಲ್ಲ any time twenty four hours. ರಾತ್ರಿ ಆದ ಕೂಡಲೇ ಕಳಿಸ್ಬಿಡ್ತೀವಿ ನಾವು. ಸೊ ಅದು ಅಲ್ಲಿ ಇನ್ನೊಂದು ಬೀದಿಯಲ್ಲಿ ಹೋಗಿ ಮಲ್ಕೊಂಡಿರುತ್ತೆ ಇನ್ನೊಂದು ಮನೆ ಮುಂದೆ. ಸೊ ಇವಾಗ ನಮ್ದು ನಾವು ಬರ್ತಿರೋ ಗಾಡಿ ಸೌಂಡಿಗೆ ಆ ಬೀದಿಯಿಂದ ಬಂದಿದೆ ಓಡಿಕೊಂಡು. ಸೊ ನಾವು ಇಳಿಯೋಕ್ಕಿಂತ ಮುಂಚೆನೇ ನಮ್ಮ ನಾಯಿ ಬಂದು ಮನೆಗೆ ಬರುತ್ತೆ. ಗೇಟ್ ಸೌಂಡ್ಸ್ ಕೇಳಂಗಿಲ್ಲ, ಆ ಬೀದಿಯಿಂದ ಓಡಿ ಬರುತ್ತೆ. ಇಲ್ಲಿ ಊಟ ಹಾಕ್ತೀವಿ, ತಿಂಡಿ ಹಾಕ್ತೀವಿ, ಇಡೀ ದಿನವೂ ನಮ್ಮ ಮನೇಲೇ ಇರುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ ನನಗೆ. ರಾತ್ರಿ ಮಾತ್ರ ನಾನು ಇಟ್ಕೊಳೋದಿಲ್ಲ. ಸೊ ನನಗೆ ಮನೆಗೆ ಮೇಂಟೆನೆನ್ಸ್ ಆಗಲ್ಲ, ಅಥವಾ ಕ್ಲೀನಿಂಗ್ ಪ್ರಾಬ್ಲಮ್ ಆಗುತ್ತೆ, ಇಲ್ಲೇ ಕಕ್ಕ ಎಲ್ಲ ಉಚ್ಚೆ ಮಾಡಿದ್ರೆ ಅಂತ ಕಳಿಸ್ಬಿಡ್ತೀನಿ ನಾನು. ಸೊ ನೋಡಿ ನಮ್ಮ ಅಮ್ಮನ ಮನೆಯಿಂದ ಬಸಳೆ ಸೊಪ್ಪಿನ ಸಾರು ತೊಗೊಬಂದೆ. ಆಮೇಲೆ ಸ್ವಲ್ಪ ಹೊತ್ತು ಏನು ಅಡುಗೆ ಮಾಡೋದಿಲ್ಲ ಅಂತ ರೆಸ್ಟ್ ಮಾಡಿಕೊಂಡು ವಾಪಸ್ ಒಂದೂವರೆ ಎಷ್ಟು ಟೈಮ್ ಬೇಗ ಹೆಂಗೆ ಮುಗೀತು ಅಂತಲೇ ಗೊತ್ತಾಗಿಲ್ಲ, ಮಧ್ಯಾಹ್ನ ಹಾಗೇ ಹೋಯಿತು. ನನ್ನ ಮಗಳು ಟೈಮ್ ಆಗೋಯ್ತು. ಸೊ ಒಂದೂವರೆ ಒಂದು ಬಂದೆ ನಾನು ಸ್ಕೂಲಿಗೆ ವಾಪಸ್ಸು ಕರ್ಕೊಂಡು ಹೋಗಲಿಕ್ಕೆ. ಮನೆಗೆ ಬಂದಳು ಅಷ್ಟು ಬೇಗ, ಹೆಂಗೆ ಮುಗೀತು ಎರಡು ತಾಸು ಅಂತಲೇ ಗೊತ್ತಾಗಲ್ಲ. ಯಾವಾಗ ಅವಳು ಸ್ಕೂಲ್ ನಾಲ್ಕು ಗಂಟೆ ತನಕ ಇರುತ್ತೆ ಅಂತ ವೇಟ್ ಮಾಡ್ತಿದ್ದೀನಿ. ಸೊ ಬೇಗ ಬಂದ ಕೂಡಲೇ ನಾನು ಅವಳಿಗೆ ಅನ್ನ ಸಾರು ಮತ್ತು ಹಪ್ಪಳ ಏನಿದೆ ಅದನ್ನು ಕಲಸಿಟ್ಕೊಂಡಿದ್ದೆ. ಬಸಳೆ ಸೊಪ್ಪಿನ ಸಾರು ಅಮ್ಮ ಮಾಡಿಕೊಟ್ಟಿದ್ದಿತ್ತು. ಸೊ ಅದನ್ನ ಅವಳಿಗೆ ಊಟ ಮಾಡಿಸ್ತಾ ಇದ್ದೀನಿ ಮಧ್ಯಾಹ್ನ. ಸೊ ಇಷ್ಟೊತ್ತೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಅವಳು ಆಟ ಆಡಿದಾಳೆ ಒಂದೆರಡು ತಾಸು. ಇನ್ನು ನಾಲ್ಕು ಗಂಟೆ ಆದ ಕೂಡಲೇ ಮತ್ತು ಸ್ನ್ಯಾಕ್ ಟೈಮ್ ಬಂದೇ ಬಿಡ್ತು. ಸೊ ಸ್ನ್ಯಾಕ್ನಿಗೆ ಮತ್ತು ಮಾರ್ನಿಂಗ್ ಮಾಡಿದ ಪರಾಟನೇ ಪಿಜ್ಜಾ ಥರ ಕಟ್ ಮಾಡಿಬಿಟ್ಟು ಕೊಡ್ತಿದ್ದೀನಿ. ಇನ್ನು ಅವಳು ಡ್ಯಾನ್ಸ್ ಕ್ಲಾಸು ಮತ್ತು ಡ್ರಾಯಿಂಗ್ ಕ್ಲಾಸೆಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾಲ್ಕು ಗಂಟೆಗೆ ಅವಳಿಗೆ ಸ್ನ್ಯಾಕ್ಸ್ ಟೈಮ್ ಕೊಟ್ಬಿಟ್ಟು ನಾನು ನಮ್ಮ ಮನೆಯವರಿಗೂ ಅಡುಗೆ ಮಾಡಿ ಕೊಟ್ಬಿಟ್ಟು ನಾನು ಹೊರಡ್ತೀನಿ. ಅವಳನ್ನ ಕರ್ಕೊಂಡು ಹೋಗಿ ಬರಬೇಕು ಅಂದರೆ ಅವರಿಗೂ ಒಂದು ಊಟದ ವ್ಯವಸ್ಥೆ ಮಾಡಿ ಹೋಗ್ಬಿಟ್ರೆ ನನಗೂ ಟೆನ್ಷನ್ ಇರಲ್ಲ ಅಂತ. ಸೊ ನನ್ನ ಮಗಳು ಖುಷಿಯಿಂದ ಎಕ್ಸೈಟ್ಮೆಂಟಲ್ಲಿ ಹೋಗ್ತಿದ್ದಾಳೆ ಪರಾಟ ಕೊಡಲಿಕ್ಕೆ.
ತಗೋ.
ಸೊ ಅವಳು ಒಂದು ಎರಡು ಪರಾಟ ತಿಂದಳು, ನಾಲ್ಕು ಪಿಜ್ಜಾ ಒಳಗೆ ಎರಡೇ ಸ್ಲೈಸ್ ತಿಂದಳು. ಸೊ ಅದು ಹೊಟ್ಟೆ ತುಂಬಿರಲ್ಲ ಅಂತ. ಮತ್ತು ಎ ಬಿ ಸಿ ಜ್ಯೂಸ್ ಅದೇನಂತಾರೆ, ನಾನು ಹೇಳಿದ್ನಲ್ಲ A B C malt juice, ಅದನ್ನು ಹಾಲಲ್ಲೇ ಹಾಕಿಬಿಟ್ಟು ಕೊಡ್ತಾಯಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿದೆ. ಆ್ಯಪಲು, ಕ್ಯಾರೆಟು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದರೆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ. ಏಲಕ್ಕಿ ಪುಡಿ, ಏಲಕ್ಕಿ ಸ್ಮೆಲ್ಲು ಬಂತು ನನಗೆ. ಎರಡು ಪ ಎರಡು ಸ್ಲೈಸ್ ಆಫ್ ಪರಾಟ ತಿಂದು ಅವಳಿಗೆ ಮತ್ತೆ ಒಂದು ಲೋಟ ಹಾಲು ಕುಡಿಸ್ಬಿಟ್ಟು ನಾನು ಅವಳಿಗೆ ಡ್ಯಾನ್ಸ್ ಕ್ಲಾಸಿಗೆ ಬಿಡ್ತಿದ್ದೀನಿ. ಸೊ ಹ್ಞೂ ಬಾಯ್.
ಬ್ಯಾಗ್ ಕೊಡಿ. ಬಾಯ್.
ಸೊ ಇವತ್ತು ಗುರುವಾರ ಆಗೋದ್ರಿಂದ ಗುರುವಾರದಲ್ಲಿ ಸಾಗರದ ಸಂತೆ, ಅಂದರೆ ನಮ್ಮೂರು ಸಂತೆ ಗುರುವಾರ ಇರುತ್ತೆ. ಎನಿ ಟೈಮ್ ನಮ್ಮೂರಲ್ಲಿ ಸಂತೆ ಇರಲ್ಲ. ಮಾರ್ಕೆಟಲ್ಲಿ ತರಕಾರಿ ಸಿಗೋದು ಬೇರೆ, ವಾರಕ್ಕೆ ಒಂದೇ ದಿನ ಸಂತೆ ಮಾಡ್ತಾರಲ್ಲ ಅದು ಇರೋದು ಗುರುವಾರದ ದಿನ. ಸೊ ಇವತ್ತು ಗುರುವಾರ ದಿನ ಆಗಿರೋದ್ರಿಂದ ಅವಳಿಗೆ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ನಾನು ಸಂತೆಗೆ ಬಂದಿದ್ದೀನಿ. ಇದೇ ನೋಡಿ ನಮ್ಮೂರ ಸಂತೆ, ನಮ್ಮೂರ ಸಂತೆ ಈ ಥರ ಲೇಡೀಸ್ ಕಾಲೇಜ್ ಮುಂದೆ ಒಂದು ಮೈದಾನದಲ್ಲಿ, ಗೌರ್ಮೆಂಟೇ ಅಪ್ರೂವ್ಡ್ ಮೈದಾನದಲ್ಲಿ ಎಲ್ಲರೂ ಹ ಬಂದಿರ್ತಾರೆ. ಸೊ ಇಲ್ಲಿ ತೊಗೊಂಡ್ರೆ ವಾರ ಪೂರ್ತಿ ನಾವು ಸ್ಟೋರ್ ಮಾಡ್ಕೋಬೋದು ಮತ್ತು ಫ್ರೆಶ್ ಆಗಿರುತ್ತೆ. ಮಾರ್ಕೆಟಲ್ಲಿ ಇದಕ್ಕಿಂತ ಸ್ವಲ್ಪ ಡಬಲ್ ರೇಟ್ ಅಥವಾ ಒಂದು twenty five percent thirty percent ಜಾಸ್ತಿ ಇರುತ್ತೆ ಹೈ ರೇಟು. ನಾವು ಗೊತ್ತಲ್ಲ ಹೆಂಗಸರು ಜುಗ್ ಬುದ್ಧಿ ಮಾಡೋಕ್ಕಾದ್ರೂ ನಾವು ಸೀದಾ ವಾರ ಸಂತೆಗೆ ಬರ್ತೀವಿ ತೊಗೊಳ್ಲಿಕ್ಕೆ. ಸೊ ನೋಡಿ ನೆಲ್ಲಿಕಾಯಿ ಎಲ್ಲ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳ್ಕೊಂಡು morning A B C juice ಮಾಡಲಿಕ್ಕೆ ಇಂಪಾರ್ಟೆಂಟ್ ಅಂತ ಅದನ್ನು ತೊಗೋತೀನಿ ನಾನು. ಮತ್ತು ಅದೆಲ್ಲ ತರಕಾರಿ ತೊಗೊಂಡು ಸೊ ಬ್ಯಾಗ್ನೆಲ್ಲ ಈ ಕಡೆ ಇಟ್ಬಿಟ್ಟು ನನ್ನ ಮಗಳನ್ನ ವಾಪಸ್ ಡ್ಯಾನ್ಸ್ ಕ್ಲಾಸಿಂದ ಮನೆ ಕರ್ಕೊಂಡೋಗಿ ಬಂದೆ. ಇಷ್ಟೆಲ್ಲ ಮಾಡಿ ಮುಗಿಸ್ ಬರೋ ತನಕನೇ ಸಂಜೆ ಏಳು ಗಂಟೆ ಆಗೇ ಹೋಯಿತು. ಸಂತೆ ದಿನ ಇದೊಂದು ಹೆಕ್ಟಿಕ್ ಕೆಲಸ ನನಗೆ. ಸೊ ಸಂಜೆ ಆಗಿದೆ ಮತ್ತು ದೀಪನೂ ಹಚ್ಚಬೇಕು, ಹಾಗಾಗಿ ಬೇಗ ಬೇಗ ಮುಖ ತೊಳ್ಕೊಂಡು ನಾನು ದೀಪನೂ ಹಚ್ಚೋಕ್ಕೆ ಹಚ್ಚಿದೆ ದೇವರಿಗೆ. ಈ ಕಡೆ ನನ್ನ ಮಗಳು ಹೋಮ್ವರ್ಕ್ ಮಾಡೋಕ್ಕೆ ಹೇಳಿದ್ದೆ ನಾನು ದೀಪ ಹಚ್ಚಕ್ಕೆ ಹೋಗೋಕ್ಕಿಂತ ಮುಂಚೆ. ಪುಣ್ಯಾತ್ ಕಿತ್ತಿ ಎಲ್ಲ ಹೋಮ್ವರ್ಕು ಮಾಡಿ ಮುಗಿಸ್ತಾ ಇದ್ದಾಳೆ. ಸೊ ನಂಗೆ ಅದೊಂದು ಕೆಲಸ ಇಲ್ಲ ಹೋಮ್ವರ್ಕ್ ಮಾಡಿಸೋದು, ಅವಳ್ದು ಅವಳೇ ಮಾಡ್ಕೊತಾಳೆ. ದಿನ ಸಂಜೆ ದೀಪ ಹಚ್ಚಿದ್ಮೇಲೆ ನಾನು ಹನುಮಾನ್ ಚಾಲೀಸನ ಪ್ಲೇ ಮಾಡ್ತೀನಿ.
मोहि हरो कलेश विकार। जय हनुमान ज्ञान गुण सागर, जय कपीश तिहु लोक उजागर, रामदूत अतुलित।
ಈ ಕಡೆ ನನ್ನ ಕೆಲಸ ಮಾಡೋಣ ಅಂತ ಬಂದೆ. ತರಕಾರಿ ಏನು ತಂದಿರ್ತೀನಿ ಅದನ್ನ ವಾಪಸ್ ಜೋಡಿಸ್ಬೇಕಲ್ವಾ ವಾಪಸ್ ಫ್ರಿಜ್ಜಲ್ಲಿ ಇಡೋಕ್ಕೆ. ಲಾಸ್ಟ್ ಟೈಮೇ ನಿಮ್ಗೆ ಗೊತ್ತಿದೆ ಮೀಶೋಲ್ಲಿ ಎಲ್ಲ ತರಿಸ್ಕೊಂಡಿದ್ದೆ ಈ ಥರದೆಲ್ಲ ಬಾಕ್ಸಸ್ಸು ಅಂತ. ಈ ಸಲ ಖುಷಿಯಿಂದ ಎಕ್ಸೈಟ್ಮೆಂಟಲ್ಲಿ ಎಲ್ಲ ಅದರೊಳಗಡೆ ತುಂಬ್ತಾ ಇದ್ದೀನಿ. ನೋಡಿ ನಾನು ಎಲ್ಲ ತುಂಬಿಟ್ಟಿದ್ದೀನಿ ಈಗೆಲ್ಲ ಆಲ್ಮೋಸ್ಟ್ ಈ ಥರ ತುಂಬಿದ್ದೀನಿ. ನನಗೆ ಈ ಥರ ಇಮೇಜಲ್ಲಿ ಇದ್ದಂಗೆ ಇಡಬೇಕು ಅಂತ ತುಂಬ ಆರ್ಗನೈಸ್ ಮಾಡಬೇಕು ಅಂತ ಹುಚ್ಚಿತ್ತು. ಫೈನಲಿ ಈ ವಾರ ಸನ್ ಹೋದ ಸಲ ತಂದಾಗ ನಾನು ತರಕಾರಿ ಇರಲಿಲ್ಲ ಮನೇಲಿ, ಈ ಸಲ ತರಕಾರಿ ಇದೆ, ನೀಟಾಗಿ ಜೋಡಿಸಿಟ್ಟಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಡ್ರಾ ಸಿಸ್ಟಮ್ ಥರ. ಖುಷಿ ಆಯಿತು ಅಂತೂ ಮೀಶೋದಲ್ಲಿ ತಂದಿದ್ದಂತೂ ಯೂಸ್ ಆಗ್ತಿದೆ ಅಂತ ಹೇಳ್ಕೊಂಡು. ಇದೆಲ್ಲ ಇದ್ರೊಳಗಡೆ ಎಲ್ಲ ಸೊಪ್ಪು ಹಾಕಿದ್ದೀನಿ ನಾನು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ಡ್ರಾ ಸಿಸ್ಟಮ್ ಮಾಡಲಿಕ್ಕೆ. ಸೊ ಇದನ್ನು ಲಾಸ್ಟ್ ಟೈಮೇ ನಿಮ್ಮ ಲಾಸ್ಟ್ ವಿಡಿಯೋದಲ್ಲಿ ನಾನು ಪೂರ್ತಿ ಲಿಂಕ್ ಕೊಟ್ಟಿದ್ದೀನಿ, ಏನೇನು ಯಾವ್ಯಾವ್ದು ಐಟಮು ಎಷ್ಟು ರೂಪಾಯಿ ಅಂತಲೂ ಹೇಳಿಬಿಟ್ಟು ಲಿಂಕು ಸಹಿತ ನಾನು ಅದ್ರಲ್ಲಿ ಹಾಕಿದ್ದೀನಿ. ಸೊ ನಾನು ಲಾಸ್ಟ್ ಮೀಶೋ ಹಾಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಇವೆಲ್ಲ ಬಾಕ್ಸ್ ತರಿಸ್ಕೊಂಡಿರೋದು. ಸೊ ಇವತ್ತು ನಾನು ಜೋಡಿಸಿ ಇಡ್ತಿದ್ದೀನಿ. ಸೊ ಇದ್ರೊಳಗಡೆ ಎಲ್ಲ ಸೊಪ್ಪು ಮತ್ತು ಏನು ಬೆಂಡೆಕಾಯಿ ಮತ್ತು ಏನೇನು ಉಳಿದಿದೆ ಎಲ್ಲದನ್ನು ಈ ಈ ಥರದ್ರೊಳಗಡೆ ಸ್ಟೋರ್ ಮಾಡಿದ್ದೀನಿ ನೋಡಿ. ನಲ್ಲಿಕಾಯಿನೂ ಸಹಿತ ಹೀಗೆ ಸ್ಟೋರ್ ಮಾಡಿ ಇಟ್ಟಿದ್ದೀನಿ ಈ ಥರ ಮೀಶೋ ಒಳಗೆ ತರಿಸ್ಕೊಂಡಿರೋ ಪ್ರಾಡಕ್ಟಲ್ಲಿ. ಸೊ ಮೊದಲು ಓಲ್ಡ್ ಥರ ಇರೋ ನಾನು ಫ್ರಿಜ್ಗಿಂತ ಐಸ್ ಕ್ರೀಮ್ ಡಬ್ಬದಲ್ಲಿ ಹಾಕಿ ಇಟ್ಟಿರ್ತಾ ಇದ್ದಿದ್ದು ದಿನಗಳಿಗಿಂತ ಈ ಥರ ನಾನು ಕ್ಯೂಟಾಗಿ ಡ್ರಾ ಸಿಸ್ಟಮ್ ಮಾಡಿಕೊಂಡು ಆರ್ಗನೈಸ್ ಮಾಡಲಿಕ್ಕೆ ಖುಷಿ ಆಯಿತು. ಸೊ ಇದನ್ನೊಂದು ಹಾಫ್ ಆ್ಯನ್ ಅವರಲ್ಲಿ ಎಲ್ಲ ತರಕಾರಿನ ವಾಪಸ್ ಜೋಡಿಸ್ಕೊಂಡು ಈ ಥರ ಮೆಣಸಿನ್ಕಾಯಿ ಏನಿದೆ ಈ ಥರ ಡ್ರಾ ಸಿಸ್ಟಮಲ್ಲೆಲ್ಲ ಜೋಡಿಸ್ಕೊಂಡೆ ನೋಡಿ ನಿಮಗೆ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಮುಗಿಸೋ ತನಕನೇ ಏಳುವರೆ ಏಳು ಮುಕ್ಕಾಲಾಗಿದೆ. ಅವಳು ಊಟ ಟೈಮ್ ಆಗೋಗಿತ್ತು. ಪಟ ಪಟ ಈ ಕಡೆ ಅವಳ ಫೇವ್ರೇಟ್ ಕಾರ್ನ್ ಫ್ರೈ ಮತ್ತು ಅನ್ನ ಸಾರನ್ನ ಅವಳಿಗೆ ಕಲಿಸ್ಬಿಟ್ಟು ಊಟ ಮಾಡಿಸ್ದೆ.
ಫೋಟೋ ಮಾಡ್ತೀಯ ಓಕೆ.
ಹಂಗೆ ಫೈನಲ್.
ಲಾಸ್ಟ್ ಎಂಟೂವರೆ ಒಂಬತ್ತು ಗಂಟೆಗಳಿಗೆ ಹಾಲು ಕೊಟ್ಬಿಟ್ಟು ನೆಕ್ಸ್ಟು ಸಾಲ್ಟ್ ವಾಟರ್ ಗಾಗ್ಲಿಂಗ್, ಉಪ್ಪು ನೀರಲ್ಲಿ ಅವಳಿಗೆ ಫಸ್ಟ್ ಗಾಗ್ಲಿಂಗ್ ಮಾಡ್ತೀನಿ ಮಲ್ಗೋಕ್ಕಿಂತ ಮುಂಚೆ. ಆಮೇಲೆ ಬ್ರಷ್ ಮಾಡಿಬಿಟ್ಟು ಮಲಗಿಸ್ತೀನಿ. ಆಲ್ರೆಡಿ ಅವಳು ಹಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹುಳ್ಕ ಚಾಕ್ಲೇಟ್ ತಿಂದು ತಿಂದು ಹಲ್ಲು ಉಳ್ಕಾಗೋಗಿದೆ. ಸೊ ಅದನ್ನು ನೈಟ್ ಎವ್ರಿ ನೈಟ್ ಇದನ್ನು ಮಾಡಿ ರುಟೀನ್ ಮಾಡಿಬಿಟ್ಟೆ ಅವಳಿಗೆ ನಾನು ಮಲಗ್ಸೋಕೆ ಬಿಡೋದು. ಮಲ್ಗೋಕ್ಕಿಂತ ಮುಂಚೆ ಅವ್ರ ಅಪ್ಪನ ಜೊತೆ ಸ್ವಲ್ಪ ಆಟ ಆಡ್ತಾಳೆ, ಟೈಮ್ ಪಾಸು. ಆಮೇಲೆ ಮಲ್ಕೊತಾಳೆ ಫೈನಲಿ. ಸ್ವಲ್ಪ ಪಾಪ ಇಡೀ ದಿನ ಆಟ ಆಡಿರ್ತಾಳೆ ಅಂತ ನಾನು ರಾತ್ರಿ ಅವಳಿಗೆ ಕಾಲಿಗೆ ಚಂದ ಮಾಡಿ ಎಣ್ಣೆ ಹಾಕಿ ಎಣ್ಣೆ ಹಚ್ ಹಚ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡಿ ಮಲಗಿಸ್ತೀನಿ. ಸೊ ಇದಿಷ್ಟು ನನ್ನ ಹೋಲ್ ಡೇ, ಬೆಳಗ್ಗೆ ಸ್ಕೂಲ್ ಸ್ಟಾರ್ಟ್ ಆಗಿಂದ ಹಿಡಿದು ಎಂಡಿಂಗ್ ತನಕ ಏನು ಮಾಡುತ್ತೆ ಅಂತ ಇರೋ ವ್ಲಾಗು. ಈ ವ್ಲಾಗ್ ಇಷ್ಟ ಆಗಿದೆ ನನ್ನ ಚಾನಲ್ Eesha Home Vlogsನ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟು ಹೋಮ್ ಟೂರ್ ಮಾಡ್ತೀನಿ ಇಂಗ್ಲೀಷಲ್ಲಿ. ಸೊ ತುಂಬ ಜನ ಕೇಳ್ತಿರೋದ್ರಿಂದ ನೆಕ್ಸ್ಟ್ ವೇಟ್ ಮಾಡಿ.